alluarjun ಅಭಿನಯದ ಪುಷ್ಪ ಟು ದೊಡ್ಡ ಮಟ್ಟಿನ ಯಶಸ್ಸನ್ನು ಗಳಿಸಿದೆ ಅಂತಾರೆ. ಸುಮಾರು ಎಂಟು ದಿನದಲ್ಲಿ ಸಾವಿರದ ನೂರು ಕೋಟಿ ಗಳಿಸಿದೆ ಅಂತ ಲೆಕ್ಕಾಚಾರಗಳು ಸಿನಿಮಾ ಪಂಡಿತರು ಹೇಳ್ತಾ ಇದ್ದಾರೆ. ಸಿನಿಮಾ ತಂಡ ಅಧಿಕೃತವಾಗಿ ಎಲ್ಲಿಯೂ ಘೋಷಿಸಿಕೊಂಡಿಲ್ಲ, ಇನ್ನು ಮುಂದೆ ಘೋಷಿಸಿಕೊಳ್ಬಹುದು ಅಥವಾ ಬಲ್ಲ ಮೂಲಗಳಿಂದ ಈ ರೀತಿಯ ಸಾವಿರದ ನೂರ ಕೋಟಿ ನೂರು ಕೋಟಿ ಅಂತ ತಿಳಿದು ಬಂದಿದೆ. ಕರ್ನಾಟಕದಲ್ಲಿ ಪ್ರಾರಂಭದಲ್ಲಿ ದೊಡ್ಡ ಅಬ್ಬರವೇ ಇತ್ತು, ಆಮೇಲೆ ನಿಧಾನವಾಗಿ ಅಬ್ಬರ ಕಡಿಮೆಯಾಗಿದೆ. ಆದರೆ ಕನ್ನಡದ ಕೆಲ ಸಿನಿಮಾಗಳಿಗೆ ತೊಂದರೆ ಆಗಿದ್ದಂತೂ ನಿಜ. ಯಾಕಂದರೆ ಅದರ ಪ್ರಮೋಷನ್ನಿಂದಾಗಿ ಬಿಡುಗಡೆಗೆ ಮೊದಲೇ ಸಾವಿರದ ಇನ್ನೂರು ಕೋಟಿ ಗಳಿಸಿದೆ ಅನ್ನೋ ದೊಡ್ಡ ಅಬ್ಬರ ಕರ್ನಾಟಕಕ್ಕೂ ಸಮಸ್ಯೆ ತಂದಿಟ್ಟಿದ್ದು ಸುಳ್ಳಲ್ಲ. ಹಾಗಾಗಿ ಕೆಲವು ಸಿನಿಮಾಗಳು ಬಿಡುಗಡೆ ಡೇಟನ್ನು ಮುಂದಕ್ಕೆ ಹಾಕಿದವು, ಕೆಲವು ಈ ವಾರವೂ ಬಿಡುಗಡೆ ಆಗಿಲ್ಲ, ಮುಂದಿನ ವಾರಕ್ಕೆ ಹೋಗಿದೆ. ಈ ನಡುವೆ alluarjun ಅವರು ಅರೆಸ್ಟ್ ಆಗಿದ್ದಾರೆ. ಪ್ರಾರಂಭದಲ್ಲಿ ಒಂದು ಮಗು ಮತ್ತು ತಾಯಿ ಮಗು ತುಳಿತದ ಕಾರಣಕ್ಕಾಗಿ ಯಾರೋ ಒಬ್ಬರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದನ್ನು ಪೊಲೀಸರು ತೆಗೆದುಕೊಂಡು ಇವತ್ತು ಅರೆಸ್ಟ್ ಮಾಡಿದ್ದಾರೆ. ಆರಾಮವಾಗಿ ಅರೆಸ್ಟ್ ಮಾಡಿದ್ದಾರೆ, ಕರೆದುಕೊಂಡು ಹೋಗಿದ್ದಾರೆ, ಎಳ್ಕೊಂಡು ಹೋಗಿಲ್ಲ. ಕಾಫಿ ತಿಂಡಿ ಎಲ್ಲ ಕುಡಿಯೋಕ್ಕೆ ಚೆನ್ನಾಗಿ ಬಿಟ್ಟಿದ್ದಾರೆ, ಆಮೇಲೆ ಆರಾಮಾಗಿ ಕರ್ಕೊ ಕರ್ಕೊಂಡು ಹೋಗಿದ್ದಾರೆ. ಅದೇ ಅವರ ಅಭಿಮಾನಿಗಳು ಯಾರು ಈ ಥರ ಆಗಿದ್ದರೆ ಎಳ್ಕೊಂಡು ಹೋಗ್ತಿದ್ರು, ಬೇರೆ ಯಾರು ಆಗಿದ್ದರೆ. ಹಾಗಾಗಿ ಪೊಲೀಸರು ರಿಕ್ವೆಸ್ಟ್ ಮಾಡಿ ಕರೆದಾಗಿದೆ. ಅದು ಮೋಸ್ಟ್ಲಿ ಇನ್ಮೇಲೆ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹಿಟ್ಟಾದರೂ ಆಗ್ಬೋದು. alluarjun ಅವರ ಪುಷ್ಪ ಟು ಮತ್ತಷ್ಟು ದೊಡ್ಡ ಮಟ್ಟದಲ್ಲಿ ಕೆಲವು ಕಡೆ ಕೆಲವು ರಾಜ್ಯಗಳಲ್ಲಿ ಸಕ್ಸಸ್, ದೊಡ್ಡ ಸಕ್ಸಸ್ ಕಾಣ್ಬೋದು, ಇನ್ನೊಂದು ಸಾವಿರ ಕೋಟಿ ಆದರೂ ಆಗ್ಬೋದು ಅಂತ ಬಲ್ಲ ಮೂಲಗಳು ಸಿನಿಮಾ ಪಂಡಿತರು ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಆಲ್ಮೋಸ್ಟು ಪುಷ್ಪ ಟೂನ ಅಬ್ಬರ ತಗ್ಗಿದೆ. ಕಾರಣ ಏನಂದರೆ, ನಾವೊಂದು ಖುಷಿ ಪಡಬೇಕಾದ ವಿಷಯ ಏನಂದರೆ, ನಮ್ಮ ಸಿನಿಮಾಗಳನ್ನು ಕಾಪಿ ಮಾಡಿದ್ದಾರೆ ಅನ್ನೋದು ಖುಷಿಯಾಗುತ್ತೆ. ಯಾಕಂದರೆ ನಮ್ಮಲ್ಲಿ ಆ ರೀತಿಯ ಕಂಟೆಂಟ್ ಮಾಡೋ ಡೈರೆಕ್ಟರ್ಗಳಿದ್ದಾರೆ, ಬರಹಗಾರರಿದ್ದಾರೆ ಅನ್ನೋದು ದೊಡ್ಡ ಮಟ್ಟಿನ ಖುಷಿ ಕೂಡ. ಯಾಕಂದರೆ ಈ ಸಿನಿಮಾದಲ್ಲಿ ಮೊದಲ ಅಂದರೆ ಭಾಗ ಒಂದು ಬಿಡುಗಡೆ ಆದಾಗ ಕೆ ಜಿ ಎಫ್ನ ಕಂಟೆಂಟನ್ನೇ ಬೇರೆ ರೀತಿ ಇಲ್ಲಿ ಉಪಯೋಗ ಮಾಡಿಕೊಂಡಿದ್ರು. ಈಗ ಟೂ ಅಲ್ಲಿ ಕೂಡ ಕೆ ಜಿ ಎಫ್ನ ಕ್ಲೈಮ್ಯಾಕ್ಸನ್ನೇ ಯೂಸ್ ಮಾಡ್ಕೊಂಡಿದ್ದಾರೆ. ಕಾಟೇರ, ಕಾಂತಾರ ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಪುಷ್ಪ ಟೂ ಮಾಡಿದ್ದಾರೆ. ಹಾಗಾಗಿ ನಮ್ಮಲ್ಲಿ ಕಂಟೆಂಟ್ ಮಾಡೋ ಕಲಾವಿದರು, ಬರಹಗಾರರು ತುಂಬ ಜನ ಇದ್ದಾರೆ ಅನ್ನೋದು ಖುಷಿ. ದೊಡ್ಡ ಮಟ್ಟಿನ ಅವರಿಗೆ ಬಂಡವಾಳ ಹಾಕೋರು ಸಿಕ್ಕಿದ್ರೆ ನಮ್ಮಲ್ಲೂ ಕೂಡ ಸಾವಿರ ಕೋಟಿಯ ಗಳಿಕೆ ಸಿನಿಮಾ ಖಂಡಿತ ಆಗುತ್ತೆ ಅನ್ನೋದು ಒಂದು ಖುಷಿಯಾಗುತ್ತೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.